ಫಿಲಮ್ ಇಂಡಸ್ಟ್ರಿ ತುಂಬ ಕೆಳಗೋಗಿದೆ.
ಹ್ಮ್
Yash ಸರ್ಗೆ Yash ಸರ್ಗೆ ಹೇಳಿದ್ರು ಹೇಳ್ಬೇಕಂತ ಇದ್ರು ಅವರು.
ಯಾರು? A T Raghu sir.
ಅವು ವರ್ಷಕ್ಕೆ ಒಂದು ಫಿಲಮ್ ಆದ್ರು ಮಾಡಬೇಕು ಅವರು, ಇಲ್ಲಾಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಹಾಳಾಗುತ್ತೆ.
ಕೊನೆ ಕನ್ಸುಗಳು ಏನಾದ್ರು ಹೇಳ್ಕೊಂಡಿದ್ರ, ಮತ್ತೆ ಸಿನಿಮಾ ಮಾಡ್ಬೇಕು ಕಣೋ ಆ ಥರ ಏನಾದ್ರು?
ಕೊನೆ ಸಿನಿಮಾ ಮಾಡ್ಬೇಕಂತ ಹೇಳಿಲ್ಲ, ಯಂಗ್ಸ್ಟರ್ಸ್ಗೆ ಚಾನ್ಸ್ ಕೊಡಬೇಕು, ಒಳ್ಳೆ ಸಿನಿಮಾ ಬರಬೇಕು.
ಹಾಂ ಹ್ಮ್ ಹ್ಮ್
ಮತ್ತು ಅದೇ Yash ಹೇಳ್ದಂಗೆ ನೆಕ್ಸ್ಟು ನಮ್ಮ ಇಂಡಸ್ಟ್ರಿಗೆ ಹೀರೋ ಅಂದರೆ ಯಶೇ ಇರೋದು.
ಓಕೆ
ಅವ್ರು ವರ್ಷಕ್ಕೆ ಒಂದು ಮೂವಿ ಯಾರು ಮಾಡಲೇಬೇಕು, ಇಲ್ಲಾಂದರೆ ನಮ್ಮ ಸಿನಿಮಾ ತುಂಬ ಹೀನಾಯಾಗಿ ಹೋಗ್ಬಿಡುತ್ತೆ ಅಂತ ಹೇಳೋರು.
ಹ್ಮ್
ಅವ್ರ ಕಾಳಜಿ ಇತ್ತು ಮೇಡಮ್ ಫಿಲಮ್ ಬಗ್ಗೆ ಅಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾಳಜಿ ಅವರು.
ಓಕೆ ಓಕೆ Yash ಸರ್ ಬಗ್ಗೆ ಮಾತಾಡಿದ್ರು ಅಂತಂದ್ರೆ ಕೆ ಜಿ ಎಫ್ ಸಿನಿಮಾ ಏನಾದ್ರು ನೋಡಿದ್ರ ಅವರು? ನಮ್ಗೆ ನಿಮ್ಗೆ
ಇಲ್ಲ ಮೇಡಮ್, ಪಾಪ ಅವ್ರಿಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ನಾವು ಯಾರನ್ನ ಕರ್ಕೊಂಡು ಹೋಗ್ಬೇಕು.
ಓಕೆ ಓಕೆ ಈಗ.